ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ ನಾನು ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನಂಗೆ ಎಷ್ಟೋ ದಿನದಿಂದ ನಂಗೆ ಕಮೆಂಟ್ ಹಾಕ್ತಾಯಿದ್ರು, ನಿಮ್ಮದು ಯಾವ ಊರಕ್ಕ, ನಿಮ್ಮದು ಯಾವ ಊರಂತ ಹೇಳಿ ಅಂತ. ಅದನ್ನು ನಾನು ಇವತ್ತು ನನ್ನ ಏನಂತಾರೆ ಕಿರು ಪರಿಚಯ ಮಾಡಿಕೊಡ್ತೀನಿ ರೀ ಫ್ರೆಂಡ್ಸ. ಪ್ಲೀಸ್ ವಿಡಿಯೋ ಇಷ್ಟ ಆದ್ರೆ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ನನ್ನ ತವ್ರ ಮನೆ ಬಂದುಬಿಟ್ಟು ತಾಲೂಕು ಚಿಂಚೋಳಿ, ಡಿಸ್ಟಿಕ್ ಗುಲ್ಬರ್ಗ. ನಮ್ಮ ನನಗೆ ಕೊಟ್ಟಿದ್ದು ಗಂಡನ ಮನೆ ಅಂತಂದ್ರೆ ತಾಲೂಕು ಹುಮ್ನಾಬಾದ್ದು, ನಾವಿರೋದು ಹುಮ್ನಾಬಾದಲ್ಲೇ, ಮತ್ತು ಬೀದರ್ ಡಿಸ್ಟಿಕ್ ಬರುತ್ತೆ ರೀ. ನನ್ನ ಹೆಸರು ದೇವಿಕಾ, ನಮ್ಮ ಮನೆಯವ್ರ ಹೆಸರು ಮಹೇಶ್, ನನ್ನ ತಂದೆ ಹೆಸರು ಇಂದುಶೇಖರ್, ತಾಯಿ ಹೆಸರು ಶಾರದಾಬಾಯಿ. ನನಗೆ ಈಗ ತಂದೆ ತಾಯಿ ಇಲ್ಲ, ಅವರೆಲ್ಲೇ ಇದ್ದರು ಇಲ್ಲಿರ್ತಾರೆ ರೀ. ಸಾಕು ನೋಡಿರಿ ಫ್ರೆಂಡ್ಸ್ ಅಷ್ಟು. ಮತ್ತು ನಾವು ನಮ್ಮ ತಾಯಿಗೆ ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು. ಫಸ್ಟಿಗೆ ನನ್ನ ಅಣ್ಣ ಮತ್ತು ನನ್ನ ಅಕ್ಕ, ನನ್ನ ಅಕ್ಕನ ಬೆನ್ನಿಗೆ ಇಬ್ಬರು ಜನ ತೀರಿ ಹೋಗ್ಯಾರ್ರಿ. ಅವರಾದ್ಮೇಲೆ ನಾನು. ನಮ್ಮ ಅಕ್ಕಗೆ ನನ್ಗೆ ಏಳು ವರ್ಷ ಫರಕ್ ಅದ ರೀ. ನನ್ನ ಬೆನ್ನಿಗೆ ನಮ್ಮ ತಮ್ಮ ರೀ. ನಮ್ಮ ತಮ್ಮಗ ನನ್ಗೆ ಒಂದು ದೀಡ್ ವರ್ಷ ಫರಕ್ ರೀ ಫ್ರೆಂಡ್ಸ. ನಮ್ಮ ಅಕ್ಕನ್ಗೆ ನನಗೆ ಸ್ವಲ್ಪ ಜಾಸ್ತಿ ಅದ ರೀ. ನಮ್ಮ ಅಕ್ಕಂದು ಎಲ್ಲರದು ಮದುವೆ ಆಗ್ಯದ ರೀ ಫ್ರೆಂಡ್ಸ. ನಮ್ಮ ತಮ್ಮಂದು ಲವ್ ಮ್ಯಾರೇಜು. ನಮ್ಮ ಫ್ಯಾಮಿಲಿಯಲ್ಲಿ ನನ್ನ ತಮ್ಮ ಲವ್ ಮ್ಯಾರೇಜ್ ಆಗಿದ್ರಿ ಫಸ್ಟು. ಅವನ ಅವನ ಹೆಂಡತಿ ಊರು ಅಲ್ಲೇ ಸಮೀಪನೇ ಅದ ರೀ ಚಿಂಚೋಳಿ, ತವ್ರ ಮನೆ ಬಂದುಬಿಟ್ಟು. ಈಗ ಎಲ್ಲರೂ ಏನಂತಾರೆ ರೀ, ನಮ್ಮ ತಂದೆ ತಾಯಿ ಹೋದ್ಮೇಲೆ ದಿಕ್ಕಿಗೆ ಒಬ್ಬೊಬ್ಬರಾಗಿ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ಸೊ ಹಾಗಾಗಿ ತಾಯಿ ತಂದೆ ಇರೋ ತನನೇ ತವ್ರ ಮನೆ ನೋಡಿರಿ ಹೆಣ್ಮಕ್ಳಿಗೆ. ತಾಯಿ ತಂದೆ ಹೋದ್ಮೇಲೆ ತವ್ರ ಮನೆ ಬರೀ ನೆನಪಾಗಿ ಉಳಿತದೆ ನೋಡಿರಿ ಫ್ರೆಂಡ್ಸ. ಕೆಲವೊಬ್ಬರು ತವ್ರ ಮನೆಗೆ ಹೋಗ್ತಾಯಿದ್ರೆ ಆ ನೋವು ನಮ್ಗೆ ಇಷ್ಟು ಎದೆಲಿ ಕಿಚ್ಚು ಹಚ್ ಹಚ್ಚಿದಂಗೆ ಆಗ್ತದೆ ರೀ ಫ್ರೆಂಡ್ಸ. ಕೇಳೋಕ್ಕೆ ಹೋಗ್ಬೇಡ್ರಿ. ಜನ್ಮಕ್ಕೆ ತಾಯಿ ಇರ್ಬೇಕು ರೀ, ಹೆಣ್ಣಿನ ಜನ್ಮಕ್ಕೆ ತಾಯಿ ತಂದೆ ಇರಲೇಬೇಕು ರೀ ಫ್ರೆಂಡ್ಸ. ನಾವು ಇರೋಷ್ಟು ದಿನ ಅವ್ರು ಇರಲ್ಲ. ಆದ್ರೆ ನಾನು ಅಂದ್ಕೊಂಡಿದ್ದೆ ಅವ್ರು ಇರೋಷ್ಟು ದಿನ ನನ್ನ ಆಯಸ್ಸಿರಲಿ ಅಂತ. ಆದ್ರೆ ಆ ದೇವರು ನನ್ನ ಆಸೆನ ಇಷ್ಟು ಬೇಗ ನುಚ್ಚು ನೂರು ಮಾಡಿಬಿಟ್ಟ ಫ್ರೆಂಡ್ಸ. ನಾನು ಏನು ಕೇಳ್ತಿದ್ದೋ ನನ್ನ ಲೈಫಲ್ಲಿ ನಂಗೆ ಅದು ಯಾವತ್ತೂ ಕೊಟ್ಟಿಲ್ಲ. ಹೋಲ್ ಬಿಡಿ ಫ್ರೆಂಡ್ಸ. ನಾನು ಇಷ್ಟು ಹೇಳಿದ್ದು ನೋಡಿ ನೋಡಿರಿ. ಈಗ ನಾನು ಅಲ್ಲೇ ನಮ್ಮೂರಲ್ಲೇ ಸ್ಕೂಲಲ್ಲಿ ಹೆಲ್ಪರ್ ಕೆಲಸ ಮಾಡ್ತಿದ್ರಿ. ಮುಂಜಾನೆ ಎಂಟು ಗಂಟೆಗೆ ಹೋಗ್ಬೇಕು ರೀ, ಸಾಯಂಕಾಲ ಐದುವರೆಗೆ ಬರ್ಬೇಕು ರೀ. ಎಷ್ಟು ಐದು ಸಾವಿರ ಐತ್ರಿ. ಹಾಗಾಗ್ಬಿಟ್ಟು ಅಲ್ಲೂ ಬಾಡಿಗೆ ಮನೆ ರೀ ನಮ್ಮದು, ಇಲ್ಲೂ ಬಾಡಿಗೆ ಮನೆಯೇ. ಹಾಗಾಗ್ಬಿಟ್ಟು ನಾನೇ ನಂದೆ ನಮ್ಮ ಮನೆಯವ್ರಿಗೆ, ಹಿಂಗೆ ಹೋಗೋಣ, ಸುಮ್ಮನೆ ಇಲ್ಲಿದ್ದು ಬಿಟ್ಟು ನಂದು ಏನು ಪೇಮೆಂಟ್ ಇಲ್ಲ, ನಿಮ್ಮದು ಅಷ್ಟೊಂದಿಲ್ಲ, ಸುಮ್ಮನೆ ಹೋಗೋಣ ಅಂತ ಅಂದೆ. ಅವರು ಹ್ಞೂ ಅಂತ ಅಂದರು. ಆಮೇಲೆ ನಾವೀಗ ಬೆಂಗಳೂರಿಗೆ ಬಂದೀವಿ ರೀ. ಒನ್ ಮಂತ್ ಆಯ್ತು ರೀ ಬೆಂಗಳೂರು ಬಂದು.
ಒಂದು ಮಂತ್ ಏನು ರೀ, ಒಂದೂವರೆ ಮಂತ್ ಆಯಿತು ನಾವು ಬೆಂಗಳೂರಿಗೆ ಬಂದು. ಈಗ ನಾವು ಬೆಂಗಳೂರಲ್ಲಿ ಕೆಲಸ ಮಾಡ್ತೀವಿ. ನಮ್ಮ ಮನೆಯವರು ಟೈಲರಿಂಗು, ನಾನು ಬಂದು ಬಂದುಬಿಟ್ಟು ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತೀನಿ ರೀ ಫ್ರೆಂಡ್ಸ. ನಿಮ್ಮ ಏನಂತಾರೆ ರೀ, ನಿಮ್ಮ ಒಂದು ಡೌಟು ಕ್ಲಿಯರ್ ಆಯ್ತಂತ ಅನ್ಕೋತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ. ಮತ್ತು ಎಷ್ಟೋ ಜನ ವಿಡಿಯೋ ನೋಡೋಕತ್ತೀರಿ, ಆದ್ರೆ ಲೈಕ್ ಮಾಡ್ತಾಯಿಲ್ರಿ. ಪ್ಲೀಸ್ ಫ್ರೆಂಡ್ಸ ಲೈಕ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋದಲ್ಲಿ ಬರ್ತೀರಾ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ನಾನು ಹಾಕಿರೋ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಮತ್ತು ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಹೇಳಿದ್ದೆ ಮತ್ತೆ ಮತ್ತೆ ಹೇಳ್ತೀನಂತ ಪ್ಲೀಸ್ ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ ಫ್ರೆಂಡ್ಸ. ಇಷ್ಟು ಹೇಳ್ತಾ ಮತ್ತು ಏನಾದರೂ ಡೌಟ್ ಇದ್ರೆ ಕೇಳಿರಿ, ಮತ್ತು ಯಾವ ಥರ ವೀಡಿಯೋ ಬೇಕು ಹೇಳ್ರಿ ಫ್ರೆಂಡ್ಸ. ಆ ಥರ ವೀಡಿಯೋನ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ರೀ. ಈಗ ಸದ್ಯಕ್ಕೆ ನಂಗೆ ಆಗಂಗಿಲ್ಲ ನೋಡಿರಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ ರೀ. ಈಗ ಬೇರೆ ಕಂಪ್ನೀಲಿ ಹೊಲಕತ್ತೀನಿ ರೀ, ಹಾಗಾಗ್ಬಿಟ್ಟು ಆಗಲ್ಲ ನೋಡಿರಿ ಫ್ರೆಂಡ್ಸ. ಮುಂಜಾನೆ ಆರೂವರೆ ಏಳು ಗಂಟೆ ಮನೆಗೆ ಬಿಟ್ಟರೆ ಸಂಜೆ ಏಳು ಗಂಟೆ ಮನೇಲಿ ಇರ್ತೀನಿ. ಬಂದಮೇಲೆ ಪಾತ್ರೆ ಅಲ್ಲೆಲ್ಲ ಅಲ್ಲಿ ಮೊದಲು ಹೋಗೋ ಟೈಮಲ್ಲಿ ನಾನು ಪಾತ್ರೆನೆಲ್ಲ ತೊಳೆದಿಟ್ಟು ಎಲ್ಲನೂ ಕೆಲಸ ಮಾಡ್ಕೊಂಡ್ಬಿಟ್ಟು ಸಂಜೆ ಬಂದು ಅಡುಗೆ ಮಾಡೋದಷ್ಟೇ ಇರ್ತಿತ್ತು ರೀ. ಹಾಗಾಗಿಬಿಟ್ಟು ನಾನು ವೀಡಿಯೋ ಮಾಡ್ತಿದ್ದೆ. ಈಗ ಏನೋ ರೀ ಗೊತ್ತಿಲ್ಲ, ಮಾಡ್ತೀನಿ ರೀ. ನನ್ನ ಕೈಲಾದಷ್ಟು two minutes, three minutes, four minutes ವೀಡಿಯೋನಾದರೂ ನಾನು ಮಾಡಿ ಹಾಕ್ತೀನಿ ರೀ. ಈಗ ಬೇರೆ ಕಂಪ್ನಿಯಲ್ಲಿ ಹೊಲತ್ತೀನಿ ರೀ, ಅದಕ್ಕೆ ನೋಡ್ಬೇಕು ರೀ, ಆದ್ರೆ ಮಾಡ್ತೀನಿ ರೀ. ಪ್ಲೀಸ್ ಫ್ರೆಂಡ್ಸ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ನಮ್ಮಂಥ ಸಣ್ಣ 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 ಯೂಟ್ಯೂಬರ್ಸ್ಗೆ, ನನಗಂದರೆ ನನಗೆ ಅಲ್ಲ, ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನೋಡಿರಿ. ನಮ್ಮ ಹೋಮ್ ಟೂರ್ ಮಾಡಿದ್ರಿ, ಅದ್ರ ಬಗ್ಗೆ ಯಾರು ಏನು ಕಮೆಂಟೇ ಹಾಕಿಲ್ಲ ರೀ ಫ್ರೆಂಡ್ಸ. ಕಮೆಂಟ್ ಹಾಕಿ ನಮ್ಮ ಒಂದು ಚಿಕ್ಕದಾದ ಚೊಕ್ಕದಾದ ಮನೆ ಹೆಂಗಿದೆ ಅಂತ ಹೇಳ್ರಿ. ನಾವು ಮತ್ತು ನಾಳೆ ನಾಳೆ ಎಲ್ಲ ನಾಡಿದ್ರಿ ಊರಿಗೆ ಹೋಗ್ಬೇಕ್ರಿ ಫ್ರೆಂಡ್ಸ, ನಮ್ಮ ಗುಲ್ಬರ್ಗಕ್ಕೆ ಹೋಗ್ಬೇಕ್ರಿ. ಯಾರೆಲ್ಲ ನಮ್ಮ ಗುಲ್ಬರ್ಗದವರು ನನ್ನ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಪೋರ್ಟ್ ಮಾಡಿರಿ. ನಮ್ಮ ಗುಲ್ಬರ್ಗದವರು ನಮಗೆ ಬೆಳೆಸಿಲ್ಲ ಅಂತಂದ್ರೆ ಇನ್ಯಾರು ಬೆಳ್ಸೋಕೆ ಸಾಧ್ಯ ರೀ ಫ್ರೆಂಡ್ಸ. ಹಂಗಾಗ್ಬಿಟ್ಟು ಕೇಳ್ಕೊತೀನಿ ರೀ, ನಮ್ಮ ಗುಲ್ಬರ್ಗದವ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಊರಿಗೆ ಹೋಗ್ಬೇಕ್ರಿ. ಊರಿಗೆ ಹೋಗ್ಬಿಟ್ಟು ನಾಲ್ಕೈದು ದಿವಸ ರಜೆ ತೊಗೊಂಡಿನಿ ರೀ. ಊರಿಗೆ ಹೋಗ್ಬಿಟ್ಟು ಮತ್ತು ರಿಟರ್ನ್ ಬರ್ಬೇಕು ನೋಡಿರಿ. ಅಲ್ಲಿ ನಮ್ಮದು ಬಾಡಿಗೆ ಮನೆ ರೀ. ಅಲ್ಲಿ ನಾಲ್ಕು ಸಾವಿರದ ಎಂಟುನೂರು ರೀ, ಇಲ್ಲಿ ನಾಲ್ಕು ಸಾವಿರದ ಐದುನೂರು, ಹತ್ತು ಸಾವಿರ ಆಗ್ತಾಯಿದೆ ರೀ ಟೋಟಲು. ಮತ್ತು ಇಲ್ಲಿಂದ ಅಡ್ವಾನ್ಸು ಹತ್ತು ಹತ್ತು ಸಾವಿರ ಅದ ರೀ. ಈಗ ನಾವು ಕೊಟ್ಟಿದ್ದು ಏಳು ಸಾವಿರ, ಎರಡು ದೀಡ್ ತಿಂಗಳಲ್ಲಿ ಏಳು ಸಾವಿರ ಕೊಟ್ಟಿದ್ದೀವಿ ರೀ. ಇನ್ನು ಮೂರು ಸಾವಿರ ರೂಪಾಯಿ ಕೊಡ್ಬೇಕು ರೀ. ಹದಿನೈದು ಸಾವಿರ ರೂಪಾಯಿ ಟೋಟಲ್ ನಾವು ಮನೆ ಕಿರಾಯಿನೇ ತುಂಬ್ತಾ ಇದ್ದೀವಿ, ತಿನ್ನೋದು ಬಿಟ್ಟು, ತಿನ್ನೋದು ಸಪ್ರೇಟು. ಹಂಗಾಗ್ಬಿಟ್ಟು ನಮ್ಮ ಮನೆಯವ್ರು ಬರುವಾಗ ಒಂದು ಹತ್ತು ಹತ್ತು ಸಾವಿರ ರೂಪಾಯಿ ಬೇರೆಯವ್ರ ಹತ್ರ ತಂದಿದ್ದರು. ನನ್ನ ಹತ್ರ ಒಂದು ಆರು ಸಾವಿರ ಇತ್ತು.
ಈಗ ಮೊನ್ನೆ ಒಂದು ಆರು ಸಾವಿರ ನಮ್ಮ ಅಕ್ಕನ ಹತ್ರ ಇಸ್ಕೊಂಡ್ವಿ ಫ್ರೆಂಡ್ಸ. ನಾವು ಊರು ಬಿಟ್ಟು ದುಡಿಯೋಕಂತ ಬಂದಮೇಲೆ ಒಂದು ಎರಡು ಮೂರು ತಿಂಗಳು ಭಾಳ ಅಂದ್ರೆ ಭಾಳ ಕಷ್ಟ ಆಗ್ತದೆ ರೀ. ಯಾರು ಇಲ್ಲಿ ಊರಲ್ಲಾದರೆ ಯಾರಾದರೂ ಸಹಾಯ ಮಾಡ್ತಾರೆ, ಹೊಟ್ಟೆಗಿಲ್ಲ ಅಂದರೂ ಒಂದು ತುತ್ತು ಊಟ ಕೊಡ್ತಾರೆ. ಆದರೆ ಇಲ್ಲಿ ಸಿಟಿಯಲ್ಲಿ ಯಾರು ನೀನು ತಿಂದೇನು ಉಂಡೇನು ಯಾರು ಕೇಳಂಗಿಲ್ಲ ನೋಡ್ರಿ. ಹಾಗಾಗ್ಬಿಟ್ಟು ನಾವು ಎಷ್ಟು ಬೇಕೋ ಅಷ್ಟು ಊರಿಂದನೇ ನಾವು ಸಾಧ್ಯವಾದಷ್ಟು ತಂದ್ಕೊಂಡಿದ್ದೀವಿ ರೀ. ನಮ್ಗೆ ಏನೇನು ಬೇಕು ಮಾಡೋಣದು ಅಡುಗೆದು ಎಲ್ಲ ಸಾಮಾನು ನಾವು ಊರಿಂದನೇ ತಂದ್ಕೊಂಡಿವಿ ರೀ. ಹಾಗಾಗಿ ಜಾಸ್ತಿ ನಮ್ಗೆ ತಿನ್ನೋದ್ರ ಬಗ್ಗೆ ಚಿಂತೆ ಇಲ್ಲ ನೋಡ್ರಿ, ತರೋದ್ರ ಬಗ್ಗೆ ಕಿರಾಣಿ ಅದು ತುಂಬ್ಕೊ ತುಂಬ್ಕೊಂಬೋದ್ರ ಬಗ್ಗೆ ಚಿಂತೆ ಇಲ್ಲ ರೀ. ಪ್ಲೀಸ್ ಫ್ರೆಂಡ್ಸ, ನೀವು ಯಾರಾದರೂ ಹೊಸದಾಗಿ ಊರು ಬಿಟ್ಟು ಊರಿಗೆ ಬರ್ತಾಯಿದ್ರೆ ಪ್ಲೀಸ್ ನಿಮ್ಗೆ ಏನೇನು ಅಡುಗೆ ಮಾಡೋಕೆ ಬೇಕು ಎಲ್ಲ ಸಾಮಾನು ಮತ್ತು ಬೇಕಾಗಿರುವಂಥ ಸಾಮಗ್ರಿಗಳು ಸ್ವಲ್ಪ ಸ್ವಲ್ಪ ತೊಗೊಂಡು ಬರ್ರಿ. ಯಾಕಂದ್ರೆ ಒಂದು ತಿಂಗಳಿಗೆ ಆಗೋಷ್ಟು ನಿಮ್ಗೆ ಸಹಾಯ ಆಗ್ತದಂತ ಹೇಳ್ಬೋದು ರೀ. ಇಲ್ಲಿ ಕೇಳಿದ್ರೆ ಯಾರೂ ಕೊಡಂಗಿಲ್ಲ ರೀ, ಎಲ್ಲ ದುಡ್ಡು ಕೊಟ್ರನ ಇಲ್ಲಿ ಎಲ್ಲ ಸಿಗೋದ್ರಿ. ಹಾಗಾಗಿ ನಿಮಗೆ ಮುನ್ಸೂಚನೆ ಕೊಡೋಕತ್ತೀನಿ ರೀ ಫ್ರೆಂಡ್ಸ. ನಾವು ಅನುಭವಿಸಿದ್ದು ಇನ್ನೊಬ್ರು ಅನುಭವಿಸ್ಬಾರ್ದು, ಅದಕ್ಕಾಗಿ ನಾನು ಹೇಳಕತ್ತೀನಿ ನೋಡಿರಿ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ ಮತ್ತು ನನ್ನ ಮಾತಲ್ಲಿ ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ ರೀ. ಮತ್ತು ಸಿಗ್ತೀನಿ ರೀ ಮುಂದಿನ ವ್ಲಾಗ್ಗೊಳಗೆ. ಮುಂದಿನ ವ್ಲಾಗ್ಗೊಳಗೆ ಸಿಗಬೇಕು ಅಂದ್ರೆ ನಿಮ್ಮ ಸಪೋರ್ಟ್ ಇರಬೇಕು. ನಾನು ವೀಡಿಯೋ ಮಾಡಬೇಕು ಅಂತಂದ್ರೆ ನಿಮ್ಮ ಪ್ರೋತ್ಸಾಹ ಗ ಇರಬೇಕು ಅಂತ ಕೇಳ್ಕೊತೀನಿ ನೋಡಿರಿ ಫ್ರೆಂಡ್ಸ. ಬಾಯ್ ರೀ, ಮತ್ತು ಸಿಗ್ತೀನಿ ರೀ ಮುಂದಿನ ವ್ಲಾಗ್ಗೊಳಗೆ. ಅಲ್ಲಿವರೆಗೂ ನಗ್ತಾ ಇರಿ, ನಗಸ್ತಾ ಇರಿ, ಖುಷಿಯಾಗಿರಿ.